ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಮತನೂರೆ ಗ್ರಾಮದಲ್ಲಿ ಸದ್ಗುರು ಸಿದ್ಧಾರೂಢರ ಪುಣ್ಯತಿಥಿ ನಿಮಿತ್ತ ಆಶ್ರಮದಲ್ಲಿ ಸತತ ಇಪ್ಪತ್ತೈದನೇ ವರ್ಷದ ವಿಭೂತಿ ದಾಸೋಹ ಕಾರ್ಯಕ್ರಮ ಹಾಗೂ ಹನ್ನೊಂದು ಹಳ್ಳಿಗಳಿಗೆ ವಿಭೂತಿ ಹಂಚುವ ಕಾರ್ಯಕ್ರಮ ಮತ್ತು ಅನ್ನ ದಾಸೋಹ ಕಾರ್ಯಕ್ರಮಗಳು ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸುರಗೀಶ್ವರ ಮಠ ಇವರನ್ನೇ ಅಮೃತ ಹಸ್ತದಿಂದ ನೆರವೇರಿತು. ಕಾರ್ಯಕ್ರಮದಲ್ಲಿ ಕೃಪಾನಂದ ಮಹಾಸ್ವಾಮಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಅಮೃತ್ ರಮೇಶ್ ಮಾಳಿ, ಆನಂದ ಮನಗಾವಿ, ಚಂದ್ರಕಾಂತ ಗುಡಸ್, ಸಿದ್ದಪ್ಪ ಅಲಕನೂರ್, ಕೇದಾರಿ ಲಕ್ಕರ್, ಸಂಗಯ್ಯ ಹಿರೇಮಠ, ಶ್ರೀಧರ್ ಕುಲಕರ್ಣಿ, ಗೋಪಿ ಹಿರೇಮಠ, ಡಾಕ್ಟರ್ ಚಂದ್ರಕಾಂತ್ ಕರಜಗಿ, ಬಿಜೆ ಪಾಟೀಲ್, ಕಲ್ಲಣ್ಣ ಚೌಗಲ, ಸಮಸ್ತ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಕೂಡ ಭಾಗಿಯಾಗಿದ್ದರು.
ಶೂನ್ಯ ಸಂಪಾದನಾಧಿಕ ಅಂತ ಗ್ರಂಥವನ್ನ ಬೋಧನೆ ಮಾಡ್ತಾರೆ ಅವರಿಗೆ. ಸೂರ್ಯ ಶೂನ್ಯ ಸಂಪಾದನಾ ಗ್ರಂಥ ಅಂತಕ್ಕಂಥದ್ದನ್ನ ಯಾರಿಗೆ ಬೋಧನೆ ಮಾಡ್ತಾರಂತ ಅಂದ್ರೆ ಈ ಗುರುಶಾಂತಮ್ಮ ಮತ್ತೆ ದೇವಮಲ್ಲಮ್ಮನಿಗೆ ಬೋಧನೆ ಮಾಡ್ತಾರೆ. ಅದು ಹೇಗಿರುತ್ತಂತ ಅಂದ್ರೆ ಈ ಶೂನ್ಯ ಸಂಪಾದನ ಬಾಲಕನಾಗಿದ್ದಾಗನೇ ಕೂಡ ಬಹಳ ಚತುರ್ನಾಗಿರ್ತಕ್ಕಂತ ಮಗು ಬೆಳೀತಾ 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 ಇನ್ನೂ ತುಂಟಾಟ ಎಲ್ಲ ಮಾಡ್ತದೆ. ಯಾಕಂತಂದ್ರೆ ಸಿದ್ಧಾರೂಢ ಪುರಾಣ ಕೇಳಿರ್ತಕ್ಕಂಥವ್ರೆಲ್ಲ ಇಲ್ಲಿ ಹೆಚ್ಚಿರ್ತಕ್ಕಂಥವ್ರು. ಆ ಮಗು ಮತ್ತೆ ನೀರಿನೊಳಗಡೆ ಹೋದಾಗ ಒಂದು ಬಾಲಕನ.
ಮಾಲಾರ್ಪಣೆ ಮತ್ತು ಸತ್ಕಾರ ಶ್ರೀಗಳವರಿಗೆ ಪಿ ಜೆ ಪಾಟೀಲ್ ಹಾಗೂ ಶಿವಗೌಡ ಪಾಟೀಲ್ ಇವರಿಂದ.
ನನ್ನ ಕೈ.
ಸಾಮೂಹಿಕ ಸತ್ಕಾರ.
ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಸ್ವಾಗತವನ್ನ ಕೋರ್ತಾ, ಎಲ್ಲ ಊರಿನ ಗ್ರಾಮಸ್ಥರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಇಂದು ತೊಂಬತ್ತೈದನೇ ಪುಣ್ಯಾರಾಧನಾ ಮಹೋತ್ಸವ, ಸಿದ್ಧಾರೂಢ ಸ್ವಾಮೀಜಿಯವರ ತೊಂಬತ್ತೈದನೇ ಪುಣ್ಯಾರಾಧನಾ ಮಹೋತ್ಸವಕ್ಕೆ ಷಟ್ಸ್ಥಳ ಬ್ರಹ್ಮಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರನ್ನು ಕೂಡ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ಹಿರಿಯ ಹಿರಿಯರೇ ಹಿರಿಯರಿಗೂ ಮತ್ತು ತಾಯಂದಿರಿಗೂ ಕೂಡ ನಮಸ್ಕರಿಸುತ್ತಾ, ಇಂದು ಈ ಮಠದಲ್ಲಿ ಬೀದರ್ ಜಿಲ್ಲೆಯ ಚಳಕಾಪುರ ಗ್ರಾಮದ ಗುರು ಶಾಂತಪ್ಪ ಮತ್ತೆ ದೇವಮಲ್ಲಮ್ಮ ಇವರ ಮನೆಯಲ್ಲಿ ಜನಿಸಿರ್ತಕ್ಕಂಥ ಸಿದ್ಧ ಗುರುವರ್ಯರು ಸುಮಾರು ಉತ್ತರ ಕರ್ನಾಟಕದಾದ್ಯಂತ ಮತ್ತು ಭಾರತಾದ್ಯಂತ ಕೂಡ ಚಿರಪರಿಚಿತ ಇರತಕ್ಕಂಥವರು. ಇಂದಿಗೆ ತೊಂಬತ್ತೈದು ತೊಂಬತ್ತೈದನೇ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮ. ಯಾಕಂತ ಅಂದ್ರೆ ಮಹಾಂತ ಹೇಗಿರ್ತಾನ ಅಂತ ಹೇಳಲಿಕ್ಕೆ ಬರ್ಲಿಕ್ಕಿಲ್ಲ.
ಸಮಾಜದ ಸಲುವಾಗಿ ನಾನು ಹುಟ್ಟು ಯಾವ ಜಾತಿಯಲ್ಲಿ ಆದರಾಗಿರಬಹುದು, ಆದರೆ ನನ್ನ ಕೆಲಸ ಮಾತ್ರ ಅಖಂಡ ಮಾನವ ಜಾತಿಯ ಸಲುವಾಗಿ ಮಾಡಿ ಹೋಗಿದವರು ಯಾರು ಅಂದ್ರೆ ಅವರೇ ಸದ್ಗುರು ಸಿದ್ಧಾರೂಢರು. ಯಾಕೆ ಇವತ್ತು ತೊಂಬತ್ತೈದು ನೂರು ವರ್ಷದ ನಂತರ ಇವತ್ತು ಸಿದ್ಧಾರೂಢ ಅಜ್ಜರನ್ನು ನೆನೆಸ್ತೀವಿ ಅಂತಂದ್ರೆ, ಅವರ ಸ್ಮರಣೆ ಮಾಡ್ತೀವಿ ಅಂತಂದ್ರೆ, ಅವರು ಅವರಿಗಾಗಿ ಬದುಕಿಲ್ಲ. ಅವರು ಯಾರಿಗಾಗಿ ಬದುಕಿದರು? ಸಮಾಜಕ್ಕಾಗಿ ಬದುಕಿದರು. ಇವತ್ತು ನಾವೆಲ್ಲ ಏನ್ ಅನ್ಕೊಂತ ಇದೀವಿ ಅಂದ್ರೆ, ನಾವು ಈ ಸಮಾಜದೊಳಗೆ ಹುಟ್ಟಿದೀವಿ, ನಮ್ದೆಲ್ಲ ಏನಂದ್ರೆ ಸ್ವಾರ್ಥ. ಈ ಸ್ವಾರ್ಥವನ್ನ ಬಿಟ್ಟು ನಿಸ್ವಾರ್ಥ ಹೇಗೆ ಹೋದ್ರ ಅವನು ಆರೂಢನಾಗ್ತಾನೆ, ಅವನೇ ಸಿದ್ಧಾರೂಢನಾಗ್ತಾನೆ. ಇವತ್ತು ಒಬ್ಬ ಮನುಷ್ಯ ಸಿದ್ಧ ಅಂತಂದ್ರೆ ಯಾವುದಕ್ಕೆ ಸಿದ್ಧಪ್ಪ ಅಂತಂದ್ರೆ ಎಲ್ಲದಕ್ಕೂ ಸಿದ್ಧನಾಗಿರಬೇಕು. ಆರೂಢ ಎಲ್ಲವನ್ನು ಆರು ತತ್ವಗಳನ್ನು ತ್ಯಜಿಸಿದವನು ಆರೂಢ ಅಂತ ಕರ್ಕೊಂಡ್ ಬರ್ತಾರೆ. ಆರೂಢ ಅಂತಂದ್ರೆ ಶಟಸ್ಥಲ.